ಅಜೋ, ಏ ಬೋರಜ್ಜ, ಸಿಕ್ತಾರಜ ಕೋಳಿ? ಅಜೋ, ನೀನ್ ನಿನ್ಗೆಲ್ಲಿ ಸಿಗ್ತಾವ ಬಾ, ನೀನ್ ಆಯ್ಕೊಂಡ್ ತಿಂದ ನೀನ್ ಮೊದ್ಲೇನ. ಹ್ಞೂ, ವಯಸ್ಸಾಗೈತೆ, ಕೋಳಿ ಹಿಡಿಯೋಕಾಕೈತೆ ನಿನ್ ಕೈಲಿ? ನಾನು ಬಡ್ಕಂಡೆ ಬೇಡ ಕಣ ಜಾವ, ಎದ್ದೆ ದಾಸ್ಗೆಲ್ಲ ಹಿಡ್ಕೊಂಡು ಮುಚ್ಚಿ ಒಂಬ ನನ್ನ ಮಾತೆಲ್ಲಿ ಕೇಳ್ತ ನೀನು? ಈಗ ಅಕ್ಕಿ ರಾಗಿ ಹಾಕಿ ಕೋಳಿ ಹಿಡ್ಕೊಂಬಕ್ ಹೋಗ್ತಾ ಇದ್ದಾನೆ. ಅಜೋ, ಇಲ್ಲ ಬಾರಜ ಇಲ್ಲಿ. ಇಲ್ಲಿ ತಡೆಯಲ್ಲ ಒಂದ್ರ ಒಟ್ಟು. ಆ, ಕೋಳಿ ಹಿಡ್ಕೊಂಬರುವಾಗ ಹಂಗೆ ಔಷಧಿ ಮಾಡ್ತೀಯಪ್ಪ ನೀನು. ಆ, ಬಾರ ಹೋಗೋಣ. ಎ- ಎಲೆ ಎಲೆ ಇದ್ಯಾಗ ಇಂಥ ಕೋಳಿ ಹಿಡ್ಕೊಂಡಿಜ? ಇದ್ರ ತಿಗದಾಗ ಎರಡು ಸೌಟು ಬಾಡಿಲ್ಲ, ಒಳ್ಳೆ ಬಡಕುಲು ಕೋಳಿ ಹಿಡ್ಕೊಂಬಂದೆವು, ಕಾವಿಗೆ ಬಿದ್ದಿರೋ ಕೋಳಿನ. ಅಜೋ, ಹೋಗ ನ್ಯಾಯವಾದ ಹಿಡ್ಕೊಂಬ, ಇನ್ನೊಂದು ಚೆನ್ನಾಗಿರೋದ. ಏ, ಬರೇ ಮೂಳೆ ಅದರಾಗಿ ನೋಡು, ಅದು ತೊಡೆ ಇರೋದು ನೋಡು, ಒಳ್ಳೆ ಆ, ಮೂಳೆ ಬಿಟ್ಕೊಂಡ್ರ ಕೋಳಿ ಕೋಳಿ ಹಿಡ್ಕೊಂಬಂದೆವು. ಅದ್ರ ಯಾರನ್ನ ಉಂಬಕೈತೆ? ಹೋಗಿ ಹೋಗಿ, ಚೆನ್ನಾಗಿರೋದು ಹಿಡ್ಕೊಂಬ ಹೋಗಿ. ಲೇ ಲೇ ಸೀನಾ, ನಿನ್ಗೇನೋ ಒಂದಿಟ್ಟು ಗೊತ್ತಾಕೈತೆ ಅನ್ಲ? ಹಾ, ಗೊತ್ತಾಕೈತೆ. ಇದು ಬಡಕಲು ಕೋಳಿನೇ, ಎಂತ ಚೆನ್ನಾಗೈತೆ ನೋಡ ಎಲೆ. ಕಾವ್ಗೂ ಬಿದ್ದಿಲ್ಲ, ಏನು ಇಲ್ಲ, ಇನ್ನು ಮೊಟ್ಟೆ ಇಕ್ತೈತಿ ಇವಾಗ. ಆ, ಈಗ ಕೊಯ್ದ್ರು ಒಂದೂವರೆ ಕೆ ಜಿ ಎರಡು ಕೆ ಜಿ ಬತ್ತೈತಿ. ಇವನಿಗೆ ಅದ್ರಾಗ ಒಂದು ತಿಗ್ದಾಗ ಎರಡು ಸೌಟ್ ಬಾಡಿಲ್ಲ ಅಂತ ಆಡ್ಕೊಂಬತ್ ನೋಡಿ ಇವನು. ಚೆನ್ನಾಗೈತ್ ಕಣೋ ಕೋಳಿ, ಕಂಡವಾಗೆ ನೆಣವಾಗೈತೆ. ಒಂದೂವರೆ ಕೆ ಜಿಯಿಂದ ಎರಡು ಕೆ ಜಿ. ಓಹೋ, ಏನಪ್ಪ? ಆ ಎಲ್ಲರೂ ಕ್ಯೂಗ್ ಹೂವು ಇಕ್ಕಿರ್, ನೀನು ಹೂವಿನ ಗಿಡನೇ ಇಕ್ತಿದ್ಯಾ ನನ್ನ ಕ್ಯೂಗೆ? ಅದ ಕಾರಣ ಇಜ್ಜ ಹಂಗಾರೆ ನನಗೆ ಏನು ಗೊತ್ತ ಗೊತ್ತಾಗೋದಿಲ್ವಾ? ನಾಟಿ ಕೋಳಿ ಎಲ್ಲ ಎರಡು ಕೆ ಜಿ ಬರ್ತವೆ ಜಾವ್, ಹುಂಜುಗಳಾದರೂ ಬರ್ತವೆ. ಈ ಏಟೆ ಮೊಟ್ಟೆ ಇಕ್ಕ ಕೋಳಿ ಎರಡು ಕೆ ಜಿ ಬರ್ತವೆ. ಯಾಕಿಂತ ಬುಲ್ಡೆ ಬಿಡಿಸ? ನಡಿ ನಡಿ, ಆಯಿತು. ಇಲ್ಕಣಜ, ನೀನು ಹಿಂಗೆ ಆಡ್ತಿದ್ರೆ ದೇವರಾಣೆ ಹೇಳ್ತೀನಿ ನೋಡು, ನಾನೇ ಒಂದಿನ ಬಂದು ನಿಮ್ಮ ಕೋಳಿ ಗೂಡ್ನಾಗಿರೋ ಕೋಳಿನೆಲ್ಲ ಹಿಡ್ಕೊಂಡು ಹೋಗ್ಬಿಡ್ತೀನಿ. ಹಾಂ, ಕದ್ದು ಹಿಡ್ಕೊಂಡು ಹೋಗ್ಬಿಡ್ತೀನಿ ನೋಡು. ನಮ್ಮ ತಾಯಿಣೆ ಇಲ್ಲೇ ಹೇಳ್ತಾ ಇದ್ದೀನಿ, ಇಂಥ ಕಂಜೂಸ್ತನ ಮಾಡಕ್ ಹೋಗ್ಬೇಡ, ಜಿಪುಣತನ. ಹಾಂ, ಏನು ನಾವೇನು ಮಾರಕ್ ತಗೊಂಡು ಹೋಗ್ತಾ ಇದ್ದೀವಿ? ನಮ್ಮೂರು ಗೌಡ್ರಿಗೆ ಹ್ಞೂ ನೆಗಡಿಯಾಗೈತೆ, ಕೋಳಿ ಕೊಯ್ಯೋಣ ಅಂತ ತಗೊಂಡು ಹೋಗ್ತಾ ಇದ್ದೀವಿ. ಅದ್ರಾಗ ನೀನು ಉಮ್ಚ, ನಾನು ಉಮ್ತೀನಿ. ಆಹಾ, ಏನು ಏನು ಕಂಜೂಸ್ ಮಾರಾಯ ಬೋ ನೀನು ಸ್ವಾಮಿ. ಥೋ, ಆ ಅಜ್ಜಿನೇ ಪರ್ವಾಗಿಲ್ಲ, ನಿಮ್ಮ ಅಜ್ಜಿ ಹಂಗೋನು. ಹಾಂ, ಕೇಳಿರೋ ಒಳ್ಳೆ ಚಂದಾಕಿರೋ ಕೋಳಿನೇ ಹಿಡ್ಕೊಂಡು ಕೊಡ್ತಿದ್ದು. ಹೋಗ್ರಪ್ಪ, ತಿಂಬಕಲ್ವೇ ಅಂತಾನೆ. ನೀನು ಅಂಟ್ ನನ್ನ ಮಗ ನೀನು, ಯಾವ್ದನ ಬರೋದಾದ್ರೆ ಮಾತ್ರ ಕೈ ಸಾಯ್ತೀಯ. ಐಕ್ಕಿ ಕೊಡ್ಬೇಕಣ ಜಾವ್, ನಾವು ಸತ್ತ ಏನು ಹೊತ್ಕೊಂಡು ಹೋಗ್ತೀವಿ ಎಲ್ಲಾನ? ಥೋ, ನೀನು ಬಾಯಿಗೆ ಮಣ್ಣಾಗ ಹೋತ. ಇಗಳಲೇ ಸೀನಾ, ನಮ್ಮ ತಾಯಣಗೂ ಹಿಂಗೆ ಬೇಜಾರು ಮಾಡ್ಬಾರ್ದು ಕಣ ಎಲೆ. ಯಾತ ಮಾತಾಡ್ತಾನ ರೇ ಹೊಡಿಯಕ್ಕೆ? ನಮ್ಮ ಕೋಳಿ ಗುಡ್ನಾಗಿರೋ ಕೋಳಿನೇ ಇಂಥವ್ ಕಂಡ್ಲ? ಏ, ಬೇಕಾದ್ರೆ ಹೋಗಪ್ಪ, ನೀನೇ ನೋಡ್ಕೊ ಹೋಗಪ್ಪ. ಆ, ಒಳ್ಳೆ ಕಣ್ಣ ಕಡ್ಡಿ ಮುರ್ದಂಗೆ ಮಾತಾಡ್ಚ ಕಣ ಎಲೆ. ಹಾ, ಹಾಗೆ ಕಳ್ಳಿ ಸಿಕ್ಕೊಂಡು ಸತ್ತ ಹೋಗ್ಬೇಕು ನಿನ್ನ ಮಾತು ಕೇಳಿ ಅಂತ ಮಾತಾಡ್ಚ. ಆ, ನಾನೇನು ಬ್ಯಾರೆ ಹಿಡ್ಕೊಂಡು ಹೋಗ್ತಾ ಇದ್ದೀನಿ? ನಾನು ನೀನು ಗೌಡ್ರು ಉಂಬಕ್ ತಾನೇ ಹಿಡ್ಕೊಂಡು ಹೋಗ್ತಿರೋದು. ತೆಗಿಯಲೆ, ಈ ಬದುಕು ಯಾಕೆ ಮಾಡ್ಚತ್ತ?
ಆಯ್ತು ಬಿಡು ಮಮ್ಮ. ಯಾಕಮ್ಮಮ್ಮ ನೀನು ಹಿಂಗೆ ಮಾತಾಡ್ಸ ನೀನು? ಹಾಂ, ಬೇಜಾರ ಬೇಡ ಮಮ್ಮ. ನಂದು ನಿಂದು ಇವತ್ತೇನು ಮಮ್ಮ, ಯಾವಾಗಿಂದ ಇದ್ದೆ? ಏ ಬರ ಜೋ ಬರಜ ಸುಮ್ಮನ್ ಬಾತ. ಯಾಕೆ ನಮ್ಮನ್ನ ನನ್ನ ಮಾತು ಕೇಳಿ ಯಾಕೆ ನೀನು ಬೇಜಾರಾಗೋದು? ಹಾಂ, ಏನು ಹೇಳು? ನಾನು ಉಗಿದ್ರು ಬೈದ್ರು ಒದ್ರು ನಿನ್ಗೆ ಬೇಜಾರಾಗಂಗಿಲ್ಲ. ಏನಂದರೆ ವಯಸ್ಸಿನಾಗ ದೊಡ್ಡವನು, ನಮ್ಮಪ್ಪ ಏನು ವಯಸ್ಸಿನವನು ಅಂತನ ಬೈಯಲ್ಲ ಅಷ್ಟೇ, ನಾನು ಒದೆಯಲ್ಲ. We are the friends you know. ಸ್ನೇಹಿತರು ಅಂದಮೇಲೆ, ಜೊತೆಗಾರರು ಅಂದಮೇಲೆ ಒಂದು ಮಾತು ಬರ್ತವೆ, ಒಂದು ಮಾತು ಹೋಗ್ತವೆ. ಈಗ ಅವೆಲ್ಲ ಬೇಡ. ಯಾರ ಅಂಗಡಿ ಕೋಳಿ ಕಟ್ ಮಾಡ್ಸೋಣ ಹೇಳು? ಸಾಹೇಬ್ರ ಅಂಗಡಿಗೆ ಹೋಗೋಣ ಇಲ್ಲ ನಂಜುಂಡಪ್ಪನ ಅಂಗಡಿಗೆ ಹೋಗೋಣ? ಲೇ ಲೇ ಸೀನಾ, ನಂಜುಂಡಪ್ಪನ ಅಂಗಡಿ ಬೇಡ ಕಣ, ಅವ್ನು ಹೊಸ ಅಂಗಡಿ, ನ್ಯಾಯವಾಗಿ ಕಟ್ ಮಾಡಲ್ಲ. ಹಾಂ, ಸಾಬ್ರ ಅಂಗಡಿ ನಡಿ. ಅವು ಚಂದಕ್ಕಿರೋ ನೀರು ನೀರು ಹಾಕಿ ತೊಳಿತಾರೆ, ನಮ್ಗೆ ಹೆಂಗ್ ಬೇಕಂಗೆ ಪೀಸ್ ಕಟ್ ಮಾಡ್ಕೊಂಡು ಕೊಡ್ತಾರೆ. ಅಲ್ಲಿಗೆ ಹೋಗೋದು ನಡಿ. ಸಾಹೇಬ್ರು ಬೇಕಾರೆ ಒಂದು ಎರಡು ದಿನದ್ದು ಲೇಟಾಗಿ ದುಡ್ಡು ಕೊಟ್ಟರು ಇಸ್ಕೊಂತಾರೆ. ನಂಜುಂಡಪ್ಪ ಹೊಸ ಅಂಗಡಿ ಅವನು, ಅವ್ನು ಬಿಡಲ್ಲ ಅವನು. ಹಾಂ, ನಡಿ ಸಾಹೇಬ್ರ ಅಂಗಡಿ ತಕೋನ್. ಅಲ್ಲ ಕಣೆ ಜಾನ್, ನಾನು ಹೇಳೋದು ಏನು ಗೊತ್ತಾ? ಈಗ ಒಂದು ಕೋಳಿಗೆ ಇಪ್ಪತ್ತು ರೂಪಾಯಿ ತಗೊಂತಾರಲ್ವೇ ಕಟ್ ಮಾಡೋಕ್ಕೆ? ನಾನು ನೀನು ಇಬ್ಬರು ಸೇರ್ಕೊಂಡು ಕಟ್ ಮಾಡಿಬಿಟ್ರೆ ಒಂದು ನೈಂಟಿ ಕಾಸನ ಆಗ್ತೈತೆ, ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಉಳಿತೈತೆ ಅಂತ ನಾನು. ಏನು ನಿನ್ನ ಅಭಿಪ್ರಾಯ ಏನು? ನಾವೇ ಕಟ್ ಮಾಡೋಣ, ಅಲ್ಲೇ ಕಟ್ ಮಾಡಿಸ್ಕೊಂಬರೋಣ? ಲೇ ಲೇ, ಇವೆಲ್ಲ ಪಜೀತಿ ಯಾಕಲ್ಲ ನಡಿಯಲ್ಲ. ಎರಡು ನಿಮಿಷ ಕಟ್ ಮಾಡ್ಕೊಂಡು ಕೊಡ್ತಾರೆ ಸಾಹೇಬ್ರು. ನಾವಿಲ್ಲಿಗೆ ಹೋಗಿ ನೀರು ಕಾಸಿ ಆ ತುಪ್ಪಳ ತರ್ದು ಹೊಟ್ಟೆ ಬಗ್ದು ಆ ಕೋಳಿ ಕೊಯ್ಯೋದು ಕತ್ಲಾಗೋಕೈತಿ. ನಾವು ಮಾರ್ಕೊಂಡು ಬಂದೆ ಅವಾಗ, ಮನಿಕೆ ಮದೆ ಅವಾಗ. ನಡಿಯರಿ ಅಲ್ಲಿ ಕೋಳಿ ಅಂಗಡಿ ತಕ್ ನಡಿ, ಸುಮ್ಮನೆ ಸಾಹೇಬ್ರ ಅಂಗಡಿ ತಕ್ಕಿ ಅವ್ರ ಅಪ್ಪನ್ ಕಟ್ ಮಾಡ್ಕೊಂಡು ಕೊಡ್ತಾರೆ. ನೀನು ಹೇಳೋದು ಒಂಥರ ಚೆನ್ನಾಗೈತೆ, ಬಾ ಹೋಗೋಣ. ಅರೆ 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 ರೇ, ಸೀನಪ್ಪಣ್ಣಗೆ ಬೋರಜ್ಜಗೆ ಏನು ಅಪರೂಪಕ್ಕೆ ನಮ್ದುಗೆ ಅಂಗಡಿಗೆ ಕಡೆ ಬರ್ತಿದ್ದಾರೆ. ಆವೋ ಆವೋ ಸೀನಪ್ಪಣ್ಣ ಆವೋ. ಏನ್ ಸಾಹೇಬ್ರೆ, ಯಾರು ಗಿರಾಕಿಗಳಿಲ್ವೇ? ಯಾಕೆ ಹಿಂಗ್ ಬಿಡುವಾಗ ನಿಂತ್ಕೊಂಡಿದ್ದೀರಾ? ಓ, ಯಾರು ಬರ್ತಾರೆ ಹೇಳ್ರಿ ಇವಾಗ? ಹಳ್ಳಿ ಕಡೆ ಯಾರು ದಿನ ಕೋಳಿ ತಿಂತಾರೆ? ಶನಿವಾರ ಭಾನುವಾರ ಒಂದೀಟು ಬಿಜಿ ಇರಂಗ್ ಕಾಣ್ತೀರ ನೀವು. ಅಲ್ಲ, ಶನಿವಾರ ಕೆಲವರು ವಾರ ಮಾಡಾರ ತಿಂಬಲ್ಲ, ಭಾನುವಾರ ಅಂತೂ ಫಿಕ್ಸು. ಹಾ, ಚೆನ್ನಾಗಿ ವ್ಯಾಪಾರ ಆಗೈತೆ ಸಾಹೇಬ್ರೆ? ಅರೇ ಸೀನಪ್ಪ ಬೈ, ನಮ್ದುಗೆ ದುಕಾನ್ ಇದೆಯಲ್ಲ, ಭಾನುವಾರ ಮಾತ್ರ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ನಿಮ್ದುಗೆ ಸೋಮವಾರ ತಿನ್ನಲ್ಲ. ಹಾ, ನಿಮ್ದುಗೆ ಜನ ಇದಾರಲ್ಲ, ಸೋಮವಾರ ತಿನ್ನಲ್ಲ, ಶುಕ್ರವಾರ್ಗೆ ತಿನ್ನಲ್ಲ, ಗುರುವಾರ ರಾಯರು ವಾರ ತಿನ್ನಲ್ಲ, ಶನಿವಾರ ತಿನ್ನಲ್ಲ. ಹಾ, ವಾರದಲ್ಲಿ ನಾಲ್ಕು ದಿನ ತಿನ್ನಲ್ಲ, ಎರಡು ಮೂರು ದಿನ ತಿಂತಾರೆ. ಭಾನುವಾರ ಸ್ವಲ್ಪ ಬಿಸಿಗೆ ಇರ್ತಾರಷ್ಟೇ. ಆದರೆ ನಿಮ್ದುಗೆ ಇದೆಯಲ್ಲ, ನಿಮ್ದುಗೆ ಸೀನಪ್ಪಗೆ ಗೌಡ್ರಿಗೆ ಬೋರಜ್ಜಾಗೆ. ನಿಮ್ಮದು ವಾರ ಪೂರ್ತಿ ತಿಂತಾ ಇರ್ತೀರಿ. ನಿಮ್ದುಗೆ ಗಿರಾಕಿಗಳು ನಮ್ದುಗೆ ಬೇಕು, ನಿಮ್ಮಂಥ ಗಿರಾಕಿಗಳು. ಹಾಂ, ನಮ್ದುಗೆ ದುಕಾನ್ಗೆ ಒಳ್ಳೆ ಕಾಸಾಗುತ್ತೆ. ಈಗ ಏನು ಬೇಕು, ಎಷ್ಟು ಕಟ್ ಮಾಡಬೇಕು, ಏನು ಕಟ್ ಮಾಡಬೇಕು ಹೇಳಿ. ಏ ಏನು ಕಟ್ ಮಾಡಕ್ ಹೋಗಬೇಡ, ಕೋಳಿ ಕಟ್ ಮಾಡ ಅಷ್ಟೇ. ಏನು ಮಾತಾಡ್ತೀರಿ ಸಾಹೇಬ್ರಿ? ಈಗ ನಂದೊಂದು ಬೋರಾಜೊಂದೊಂದು ಕೋ ನಾಟಿ ಕೋಳಿ ಇದಾವೆ, ಚಂದ ಕಟ್ ಮಾಡ್ಕೊಂಡು ಕೊಡ್ಬೇಕು ನೀನು. ತುಪ್ಪಡ ಗಿಪ್ಪಡ ಎಲ್ಲ ಹಂಗೆ ಬಿಟ್ರೆ ಅಷ್ಟೇ, ಇನ್ನೊಂದಿನ ಬರಲ್ಲ ನಿನ್ನ ಅಂಗಡಿ ಹಾಕಿ. ಹೆಂಗ ಎಲ್ಲ ಚೆನ್ನಾಗಿ ಸುಟ್ಟು ಒಳ್ಳೆ ಬಿಸಿನೀರು ಹಾಕಿ ಎಲ್ಲ ತುಪ್ಪಡ ತರದು, ಪೀಸ್ ಎಲ್ಲ ಮೀಡಿಯಮ್ ಹೊಡಿಬೇಕು. ಹೆಂಗ ನೀನು ತಿರ್ಗ ಆಮೇಲೆ ಕಸ್ಮಲಾಟ ಆಡಬೇಡ ನಿನ್ನ ಸಾಹೇಬ್ರಿ. ಚಂದ ಕಟ್ ಮಾಡಿದ್ರೆ ಅಷ್ಟೇ ನಿಮ್ಮ ಅಂಗಡಿ ತಗ ಬರೋದು ಮುಂದಿನ ಸಲ, ಇಲ್ಲಾಂದ್ರೆ ನಂಜುಂಡಪ್ಪನ ಅಂಗಡಿ ತಗ ಹೋಗ್ತೀನಿ ಅಷ್ಟೇ. ಅರೇ ಸೀನಪ್ಪ ಬೈ, ನಿಮ್ದುಗೆ ಏನು ಮಾತಾಡ್ತಾ ಇದ್ದೀರಿ? ಇಷ್ಟು ದಿನಾಗೆ ನಮ್ದುಗೆ ದುಕಾನ್ಗೆ ಬರ್ತಾ ಇದ್ದೀರಿ ನೀವು ಚಿಕನ್ ಕಟ್ ಮಾಡಿಸ್ಲಿಕ್ಕೆ, ಯಾವತ್ತಾದ್ರೂ ಮಿಸ್ಟೇಕೆ ನೋಡಿದ್ದೀರಿ? ಹಾ, ನಿಮ್ದಿಗೆ ಪೀಸ್ ಹೇಗೆ ಹೇಳ್ತಾರೋ ಹಾಗೆ ಕಟ್ ಮಾಡ್ತಾರೆ ನಾವು. ಹಾ, ನಿಮ್ದಿಗೆ ಎಷ್ಟಿಗೆ ಕ್ಲೀನ್ಗೆ ಹೇಳ್ತಾರೋ ಅದೇ ಥರ ಕ್ಲೀನ್ ಮಾಡ್ಕೊಡ್ತಾರೆ ನಾವು. ಹಾ, ನೀವು ಈ ಥರ ಹೇಳಿದ್ರೆ ಹೇಗೆ? ನಮ್ದುಗೆ ದುಕಾನಲ್ಲಿ ಮೋಸ ಇಲ್ಲ, ನಮ್ದುಗೆ ದುಕಾನಲ್ಲಿ ಮೋಸ ಇಲ್ಲ. ಅರೇ ಸೀನಪ್ಪ ಬೈ, ನಮ್ದುಗೆ ನಿಮ್ದುಗೆ ಫ್ರೆಂಡ್ಶಿಪ್ಪು. ಹಾ, ನಮ್ದುಗೆ ನಿಮ್ದುಗೆ ಬಾಯಿ ಬಾಯಿ ಯಾವಾಗಿಂದ? ಹಾ, ನೀವು ಒಂದು ದಿನ ಎರಡು ದಿನ ಬಂದಿದ್ರಾ? ಶಿರಾಗ್ ಹೋದ್ರು ಕೂಡ ನಮ್ದು ಅಂಗಡಿಗೆ ಬಂದು ಕೋಳಿ ಕಟ್ ಮಾಡಿಸ್ತಿದ್ರಿ ನೀವು. ಹಾ, ಇವತ್ತು ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ? ನಂಜುಂಡಪ್ಪಗೆ ಹೊಸ ಅಂಗಡಿ ಇಕ್ಕಿದ್ದಾರೆ, ಹೊಸ ದುಕಾನ್ಗೆ ಇಕ್ಕಿದ್ದಾರೆ ಅಂತ ಹೇಳಿ ನೀವು ಅಲ್ಲಿಗೆ ಹೋಗ್ತೀವಿ ಅಂತಂದ್ರೆ ಕ್ಯಾ ಬೈ ಕ್ಯಾ ಸಾಬ್? ಏ ಸಾಹೇಬ್ರೆ, ಜಾಸ್ತಿ ಮಾತಾಡಕ್ ಹೋಗ್ಬೇಡ್ರಿ ಸಾಹೇಬ್ರೆ. ಆ, ನಾವು ಫ್ರೆಂಡ್ಶಿಪ್ಪಿಗೆ ಬೆಲೆ ಕೊಟ್ಟೆ ಇಲ್ಲಿಗೆ ಬಂದಿರೋದು, ಅರ್ಥ ಆಯ್ತಾ? ಚೆನ್ನಾಗಿ ಕಟ್ ಮಾಡಬೇಕು ಅಷ್ಟೇನ. ಈಗ ಗೌಡ್ರಿಗೆ ನೆಗಡಿ ಕೆಮ್ಮು ಯಾಕೋ ಒಂಥರ ಮೂಗೆಲ್ಲ ಕಟ್ಕೊಳಂಗಾಗೋದು, ಸೊಳಿ ಸೊಳಿ ಆಗೋದು ಆಗ್ತೈತಂತೆ. ಅದಕ್ಕೆ ಬೋರಾಜ ಒಂದು ಏಟೆ ತಂದೇವ್ರೆ, ನಾನೊಂದು ಹುಂಜ ತಂದಿದ್ದೀನಿ ಅಷ್ಟೇ. ಈಗ ಚಂದ ಕಟ್ ಮಾಡಿಕೊಡ್ಬೇಕು ಹೆಂಗ? ಹಾಂ, ಒಂದೀಟ್ ಸಣ್ಣಗೆ ಹೊಡೀರಿ, ಉಪ್ಪು ಖಾರ ಚೆನ್ನಾಗಿ ಹತ್ಬೇಕು, ರಪ್ಪು ಬೇಯಬೇಕು ಅಂದರೆ ಒಂದೂರು ಸಣ್ಣ ಹೊಡಿಬೇಕು ಪೀಸ್ನ. ಹಾಂ, ನಾನು ಬೋರಾಜ ಹಂಗೆ ಹೋಗಿ ಹಿಂಗೆ ಬರ್ತೀವಿ, ಲಾಸ್ ಲಾಸ್ ಎಲ್ಲ ಹಂಗೆ ಹಂಗೆ ಅದಕ್ಕೆ ಹೋಗಿ ಬರ್ತೀವಿ. ನೀನು ಆಟೋತ್ತಿಗೆ ಕಟ್ ಮಾಡಿ ಇಕ್ಕಿರ್ಬೇಕು, ತಡ ಮಾಡಕ್ಕೆ ಹೋಗ್ಬೇಡ. ಹೆಂಗ? ಹಂಗೆ ಒಂದು ಚಿಕನ್ ಮಸಾಲ ಕೊಟ್ಟಿರು ಪಟ್ನ. ಹಾಂ, ನಾವು ಅಲ್ಲಿಗೆ ಹೋಗ್ಬತ್ತೀವಿ, ಅಂಗಡಿ ತಗ ಹೋಗ್ಬತ್ತೀವಿ, ಒಂದು ನೈಂಟಿ ಹಾಕ್ಕೊಂಬರ್ಬೇಕು, ಹೋಗ್ಬತ್ತೀವಿ. ಅಷ್ಟೊತ್ತಿಗೆ ನೀನು ಕಟ್ ಮಾಡಿರ್ಬೇಕು. ಹಾಂ, ಅರೇ ಸೀನಪ್ಪ ಬೈ, ನಿಮ್ದುಗೆ ಎರಡು ಕೋಳಿಗೆ ಸಾಕಾಗುತ್ತೆ. ಹಾ, ಬೋರಜ್ಜ ಕೈಗೆ ಇರೋ ಯಾಟೆ ಕೋಳಿ ಹಾ ಅರ್ಧ ಕೆ ಜಿಗೆ ಬರುತ್ತೋ ಮುಕ್ಕಾಲು ಕೆ ಜಿಗೆ ಬರುತ್ತೋ ಗೊತ್ತಿಲ್ಲ. ನಿಮ್ದುಗೆ ಇದೆಯಲ್ಲ ಹುಂಜ, ಅದು ಸ್ವಲ್ಪ ಬರುತ್ತೆ, ಒಂದೂವರೆ ಕೆ ಜಿ ಬರುತ್ತೆ. ಎರಡು ಒಂದೂವರೆ ಕೆ ಜಿ ಎರಡು ಕೆ ಜಿ ಚಿಕನ್ ಸಾಕಾಗುತ್ತೆ ನಿಮಗೆ. ಗೌಡ್ರಿಗೆ ಮನೆಗೆ ಇದ್ದಾರೆ, ನಿಮ್ದುಗೆ ಮನೆಗೆ ಇದ್ದಾರೆ, ಬೋರಜ್ಜಗೆ ಅಜ್ಜಿ ಇದೆ. ಅದಕ್ಕೆ ಹೇಳು, ಒಂದು ಕೆಲಸ ಮಾಡಿ, ನಮ್ದುಗೆ ಅಂಗಡೀಲಿ ಫಾರಂ ಕೋಳಿಗೆ ಎರಡು ಕೋಳಿ ಹಾಕ್ತೀನಿ, ನಿಮ್ದುಗೆ ಎರಡು ಕೋಳಿ ಕಟ್ ಮಾಡಿಸಿದ್ರೆ ಅಲ್ಲಿಗೆ ಮೂರು ಮನೆಗೆ ಸರಿ ಆಗುತ್ತೆ. ಏನಂತೀರಿ? ನಿಮ್ದುಗೂ ವ್ಯಾಪಾರ ನಮ್ದುಗೂ ವ್ಯಾಪಾರ, ಒಂದ್ ಎರಡು ಕೋಳಿ ಎಕ್ಸ್ಟ್ರಾ ಹಾಕಿಸ್ಬಿಡಿ. ರೇ ರೇ ಸಾಬ್ರೆ, ಸುಮ್ಮ ಕುಕಾಡ್ರ ಹತ್ರ ಒಂದ್ ರೂಪಾಯಿ ದುಡ್ಡಿಲ್ಲ ತೋ. ಹಾ, ದುಡ್ಡಿದ್ರೆ ನಾವ್ಯಾಕೆ ಮನೆಗಿರೋ ಕೋಳಿ ತಂದು ಕೊಯ್ತಿದ್ವಿ? ಆ, ಇಲ್ಲೇ ನಿನ್ನ ಅಂಗಡಿ ತಕ್ಕೆ ಬರ್ತಿದ್ವಿ. ಈಗ ನಮ್ ತ ಇರೋದು ದು- ದುಡ್ಡು ನಲ್ವತ್ತೈವತ್ತು ರೂಪಾಯಿ ಐತಿ. ನೀ ಹೇಳೋದು ಕೇಳು. ಈಗ ಸುಮ್ಮನೆ ಕಟ್ ಮಾಡ್ಕೊಂಡು ಕೊಡಿ ಕೋಳಿಗಳ್ನ. ಮುಂದಿನ ಸಲ ಯಾವಾಗಾರ ಬಂದು ಕಟ್ ಮಾಡಿಸ್ಕೊಂಡು ಹೋಗ್ತೀವಿ ನಿನ್ನ ಪಾರಂ ಕೋಳಿಗಳ್ನ. ಗೌಡ್ರಿಗೆ ಆ, ನೆಗಡಿ ಕೆಮ್ಮು ಐತಿ ಅಂತ ಹೇಳ್ಬಿಟ್ಟು ನಾವು ನಾಟಿ ಕೋಳಿ ಕೊಯ್ಸ್ತಾ ಇದ್ದೀವಿ. ನೀನು ಬಂದಿಲ್ಲಿ ಜುಟ್ಟಿನ ಕೋಳಿನ, ಬಿಳೆ ಕೋಳಿನ, ಪಾರಂ ಕೋಳಿನ ಹೇಳಿರಿ ಯಾವಂತ ತಿಂತಾನೆ. ಈಗ ಕಟ್ ಮಾಡಪ್ಪ ಇವ್ನ ಅಪ್ಪನತ್ತ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಒತ್ತಾಕೈತೆ. ನಾವಿನ್ನು ಬೇರೆ ಬೇರೆ ಕೆಲ್ಸಗಳಿದೆ, ಹೋಗ್ಬೇಕು. ನಾವು ಬರೋ ಹೊಟ್ಟತ್ಗೆ ಕಟ್ ಮಾಡಿಕ್ಕಿರಿ ಹೆಂಗ? ಅರೆ ಬೋರಜ್ಜ, ಸಮಾಧಾನ ಮಾಡ್ಕೊಳ್ಳಿ. ನಾಟಿ ಕೋಳಿಗೆ ನೆಗಡಿ ಕೆಮ್ಮಿಗೆ ಒಳ್ಳೇದು. ಆಯ್ತು, ಕಟ್ ಮಾಡಿಕ್ಕಿರ್ತೀನಿ, ಬೇಗ ಬಂದ್ಬಿಡಿ. ಈಗ ನೋಡಿ, ಇವಾಗಲೇ ಹೇಳ್ತಾ ಇದ್ದೆ, ಈಗ ಕೋಳಿ ಕಟ್ ಮಾಡ್ಸೋ ದುಡ್ಡನ್ನ ಮುಂದಿನ ವಾರ ಕೊಡ್ತೀವಿ. ಹಾ, ನನ್ ತಗೋ ದುಡ್ಡಿಲ್ಲ, ಅವನು ಸೀನಪ್ಪನ್ ತಗೋ ದುಡ್ಡಿಲ್ಲ, ಬೈಕಬೇಡ ನೀನು. ಹಾ, ಸಾಲ ಕಟ್ ಮಾಡ್ಕೊಂಡು ಕೊಡ್ಬೇಕು. ಕ್ಯಾ ಬೋರಜ್ಜ, ಕ್ಯಾ ಮಾ ಬೋಲ್ತಾ ಹೂ? ಹಾ, ಎರಡು ಕೋಳಿಗೆ ತಂದ್ಬಿಟ್ಟು ಕಟ್ ಮಾಡ್ಕೊಡಿ ಅಂತ ಹೇಳಿ ನಲ್ವತ್ತು ರೂಪಾಯಿ ಕೊಡ್ದಂಗೆ ಹೋದ್ರೆ ಹೇಗೆ? ಹಾ, ನಿಮ್ದುಗೆ ಬೋಣಿಗೆನಾದ್ರೂ ಮಾಡೋಗಿ. ಇನ್ನು ಯಾರು ಬಂದಿಲ್ಲ ಇವತ್ತು. ನಲ್ವತ್ತು ರೂಪಾಯಿಗೆ ಬೋಣಿಗೆ ಮಾಡಿದ್ರೆ ಏನೋ ನಿಮ್ಮ ಕೈಗುಣ ಚೆನ್ನಾಗಿರ್ಬೋದೇನೋ. ಹಾ ಸೀನಪ್ಪ ಬೈ, ನೀವಾದ್ರೂ ಹೇಳಿ ಸ್ವಲ್ಪ ಬೋರಜ್ಜಾಗೆ, ದುಡ್ಡಿಲ್ಲ ಅಂತಾರೆ. ಅವು ಹ್ಞೂ ಸಾಹೇಬ್ರೆ, ನಮ್ಮ ತಾಯಿನಾಗೂ ದುಡ್ಡಿಲ್ಲ, ಇದ್ದಿದ್ರೆ ನಿಮ್ದು ಹೇಳಿ ಕ್ಷಮ್ತಿರ್ಲಿಲ್ಲ. ಈಗ ಕಟ್ ಮಾಡ್ಕೊಂಡು ಕೊಡು, ಇನ್ನೊಂಚೂರು ಕೋಳಿಗೆ ಬರ್ತೀನಲ್ಲ, ಇದನ್ನು ಅದನ್ನು ಸೇರಿಸಿ ಕೊಟ್ಟು ಬಿಡ್ತೀನಿ. ಇದೊಂದ್ಸಲ ಏನೋ ಒಂದು ವ್ಯವಸ್ಥೆ ಮಾಡಪ್ಪ. ನಾವೇನು ಕೋಳಿ ತಿನ್ಬೇಕು ಅಂತ ಏನಿರ್ಲಿಲ್ಲ. ಈ ನಮ್ಮ ಗೌಡ್ರು ಯಾಕೋ ಒಂದಿಟ್ಟು ಸೊಡ್ರ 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 ಬರೋ ನೆಗಡೆ ಕೆಮ್ಮಾಗಿರೋದ್ರಿಂದನ ಕೋಳಿ ಕಟ್ ಮಾಡಿಸ್ತಿರೋದಷ್ಟೇ. ಈಗ ಮಾತಾಡೋಕ್ಕೆ ಗೊತ್ತಿಲ್ಲ. ಹ್ಞೂ, ಬಿಡುವಾಗ ಬೇರೆ ಇಲ್ಲ. ನಾವು ನಾನು ಬರೋಜ ಹೋಗಿ ಬರ್ತೀವಿ. ಅಷ್ಟೊತ್ತಿಗೆ ಕಟ್ ಮಾಡಿ ಕರೆ ಕವರ್ನಾಗ ಹಾಕಿ ಇಲ್ಲಿಕ್ಕಿರು. ಹೇಳಿನಲ್ಲ, ಪೀಸು ಮೀಡಿಯಮ್ ಆಗಿರ್ಬೇಕು, ಒಂದು ನೂಲು ಸಣ್ಣಗೆ ಇರಲಿ, ಕ್ಲೀನಿಂಗ್ ಮಾತ್ರ ಚೆನ್ನಾಗಿರ್ಬೇಕು, ಆಯಿತಾ? ಸರಿ, ಕಟ್ ಮಾಡಿ ಹೇಳ್ತೀನಿ ಕೇಳು. ಕ್ಲೀನಿಂಗ್ ಬಗ್ಗೆ, ಪೀಸ್ ಕಟಿಂಗ್ ಬಗ್ಗೆ ನಿಮ್ದಿಗೆ ಡೌಟ್ ಬೇಡ ಸೀನಪ್ಪ ಬೈ. ನಮ್ದುಗೆ ಎಲ್ಲ ನೋಡ್ಕೋತಾರೆ. ನಮ್ದುಗೆ ಹುಡುಗರಿದಾರಲ್ಲ, ತುಂಬ ಕ್ಲೀನ್ ಮೇಂಟೈನ್ ಮಾಡ್ತಾರೆ. ನಿಮ್ದುಗೆ ಅದೆಲ್ಲಿಗೆ ಆರಾಮಾಗಿ ಹೋಗಿ ಬಂದ್ಬಿಡಿ. ಕೋಳಿಗೆ ಇಲ್ಲಿ ಕಟ್ಬಿಡಿ, ತಿರ್ಗಾ ಬಿಟ್ಬಿಟ್ರೆ ಹಾರುಗಳು ಒಟ್ಬಿಡ್ತವೆ ಕೋಳಿಗಳು. ಹಾ, ನಿಮ್ದಿಗೆ ಕೋಳಿ ಇಲ್ಲಿ ಇಟ್ಬಿಡಿ. ಅರೆ ಸೀನಪ್ಪ ಬೈ ಇದಾರಲ್ಲ, ತುಂಬ ಒಳ್ಳೆ ಮನುಷ್ಯ. ಏನು ಮಾಡ್ತೀಯ, ಸ್ವಲ್ಪ ಎಣ್ಣೆ ಕುಡಿತಾರಲ್ವಾ, ಆ ಎಣ್ಣೆ ಕುಡಿಯೋದು ಬಿಟ್ಬಿಟ್ರೆ ದೇವ್ರು ದೇವ್ರಂತ ಮನುಷ್ಯ, ಭಾಳ ಒಳ್ಳೆ ಮನುಷ್ಯ. ಏನು ಮಾಡ್ತೀರಾ, ಪುಟ್ಟರಂಗಜ್ಜಿಗೆ ಇದಾರಲ್ಲ ಅವರು ಕೂಡ ಹಾಗೆ, ರಂಗಜ್ಜ ಕೂಡ ಹಾಗೆ. ನಮ್ದುಗೆ ಅಂಗಡಿ ಬಿಟ್ಟು ಹೋಗೋದಿಲ್ಲ ಬೇರೆ ಕಡೆ. ಹಾ, ಅವ್ರದಿಗೆ ಸಾಲ ಕೊಟ್ಟರೆ ಏನು ಮೋಸ ಇಲ್ಲ ಬಿಡಿ, ಕಟ್ ಮಾಡಿಟ್ಟಿರ್ತೀನಿ.